ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ನಾವಿವತ್ತು ಸಜ್ಕದ ಹೋಳ್ಗೆ ಮಾಡ್ಕೊಳತ್ತೇವಿ. ಅದನ್ನು ಹೆಂಗೆ ಮಾಡೋದಂತ ತೋರಿಸ್ತೇನೆ, ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಈಗ ಸಜ್ಕ ಮಾಡ್ಕೊಳಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ಹೇಳ್ತೇನೆ ರೀ. ಒಂದು ಬೌಲ್ ಬೆಲ್ಲ ತೊಗೊಂಡೇನಿ ರೀ. ಬೆಲ್ಲ ಜಜ್ಜಿ ಇಟ್ಕೊಂಡೇನಿ ರೀ ಇದನ್ನು. ಆಮೇಲೆ ಇದು ಸಣ್ಣ ರವೆ ತೊಗೊಂಡೇನಿ ರೀ, ಬಾಂಬೆ ರವೆ ಅಂತಾರೆ ನೋಡ್ರಿ, ಇದು ತೊಗೊಂಡೇನಿ ರೀ. ಇದನ್ನ ಹಸು ಮಾಡಿದ್ದೇನೆ ರೀ ನಾನು. ಆಮೇಲೆ ಏಲಕ್ಕಿ ಪೌಡ್ರ್ ತೊಗೊಂಡೇನಿ ರೀ, ನೀರು ತೊಗೊಂಡೇನಿ ರೀ. ಈಗ ಸಜ್ಕ ಹೆಂಗೆ ಮಾಡಿ ನೋಡ್ರಿ, ಈಗ ಸಜ್ಕ ಹೆಂಗೆ ಮಾಡ್ಕೋದು ನೋಡ್ಕೊಂಬರೋಣ ಬರ್ರಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟೇನಿ ರೀ. ಈಗ ಗ್ಲಾಸ್ಲೆ ಅಳತಿ ಮಾಡಿ ನೀರು ಹಾಕೋತೇನೆ ನೋಡ್ರಿ ನಾನು. 2 ಗ್ಲಾಸ್ ನೀರು ಹಾಕೊಂಡೆ ನೋಡ್ರಿ. ಈಗ ಈ ಗ್ಲಾಸ್ಲೆ 2 ಗ್ಲಾಸ್ ನೀರು ಹಾಕೊಂಡೇನಿ, ಸಾಕ್ರಿ ಈಗ ಇಷ್ಟ. ಇದಕ್ಕೆ ಜಜ್ಜಿಟ್ಟಿರೋ ಬೆಲ್ಲ ಹಾಕೋತೇನೆ ನೋಡ್ರಿ. ನೋಡ್ರಿ, ಈಗ ಈ ರವಾ ಎಷ್ಟು ತೊಗೊಂಡಿರ್ತೇವಲ್ಲ ಅದ ಅಳತಿನ ಬೆಲ್ಲ ತೊಗೋಬೇಕ್ರಿ. ಅಂದ್ರೆ ಬ್ಯಾಳಿ ಹೋಳ್ಗಿಗೆ ಏನು ಮಾಡ್ತೇವ್ರಿ ನಾವು, ಅರ್ಧ ಬೆಲ್ಲ ಹಾಕ್ತೇವಿ. ಆದ್ರೆ ಸಜ್ಕದ ಹೋಳ್ಗಿಗೆ ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕು, ಅಂದ್ರೆ ರುಚಿ ಆಗ್ತಾವ್ರಿ ಅವ. ಹಿಂಗಾಗಿ ನಾವೆಲ್ಲ ಬೆಲ್ಲ ಜಾಸ್ತಿನೇ ಹಾಕಿರ್ತೇವೆ. ಈಗ ಬೆಲ್ಲ ಅಂತೂ ಹಾಕೇನ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ ನೋಡ್ರಿ. ಉಪ್ಪು ಹಾಕಿರೋ ಹೋಳ್ಗೆ ರುಚಿ ಬರ್ತೈತಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕೇನ್ರಿ ನೋಡ್ರಿ. ಈಗ ಇದು ಕುದಿಯಾತತಿ. ಇದನ್ನು ಇನ್ನೊಂದು ಬೋಗಣಿಗೆ ಹಾಕಿ ಸೋಸ್ಕೊಂಬರ್ತೇನೆ ರೀ. ಬೆಲ್ಲದೊಳಗೆ ಏನಾರ ಹೊಸ ಕಸರದು ಇದ್ರೆ ಬೆಲ್ಲದೊಳಗೆ ಕಸರು ಇದ್ದ ಬಿಟ್ಟಿರ್ತೈತೆ ರೀ. ಅದನ್ನು ಸೋಸ್ಕೊಂಡ್ರೆ ಎಲ್ಲ ಇದಾಕೈತೆ ಅಂತೇಳಿ ಇದನ್ನು ಸೋಸ್ಕೊಂಬರೋಣ ನೋಡ್ರಿ. ಹಿಂಗೆ ಸೋಸ್ಕೊಂಡು ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತೇನೆ ರೀ. ಏಲಕ್ಕಿ ಪುಡಿ ಮೊದಲ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ ರೀ ನಾನು. ಸಾಕ್ರಿ ಇಷ್ಟು. ಈಗ ರವಾ ತಿರುತ್ತೇನೆ ನೋಡ್ರಿ ಇದಕ್ಕೆ ಹಾಕಿ ನೋಡ್ರಿ. ಸಣ್ಣ ಉರಿ ಒಳಗೆ ಇಡ್ಬೇಕ್ರಿ ಇದನ್ನು. ಈಗ ಇಟ್ಟು ತೊಗೊಂಡಿರೋ ಬಾಂಬೆ ರವೆ ಹಾಕಿ ಸಣ್ಣಗೆ ತಿರುತ್ತೇನೆ ನೋಡ್ರಿ ನಾನು. ಸ್ವಲ್ಪ ಸ್ವಲ್ಪ ಹಾಕೊಂತ ಹೋಗ್ಬೇಕು ನೋಡ್ರಿ. ಈ ಥರ ತಿರುಗ್ಬೇಕ್ರಿ ಇದನ್ನು ನೋಡ್ರಿ, ಹಿಂಗೆ ತಿರುಗಬೇಕು. ಸಣ್ಣಗೆ ಉರಿ ಇಟ್ಟ ತಿರುವುದ್ರಿಂದ ಗಂಟಾಗೋಲ್ರಿ ಅದ ನೋಡ್ರಿ. ಸಜ್ಕದ ಹೋಳ್ಗೆ ಭಾಳ ಸ್ಮೂತ್ ಬರ್ತಾವ್ರಿ. ಮತ್ತು ಇನ್ನೊಂದು ಏನಂದ್ರೆ ಒಬ್ಬೊಬ್ಬರಿಗೆ ಕಡ್ಲೆಬೇಳೆ ಅಡುಗೆ ಆಗಿ ಬರೋದಿಲ್ಲ ರೀ. ಹಿಂಗಾಗಿ ಸಜ್ಕದ ಹೋಳ್ಗೆ ಮಾಡ್ಕೊಂಡ್ರೆ ದೇಹಕ್ಕೂ ಒಳ್ಳೇದ್ರಿ, ಆಮೇಲೆ ಚಲೋನೂ ಆಕತ್ತಿದ ನೋಡ್ರಿ. ಈ ಥರ ಬಂತಿದು ನೋಡ್ರಿ. ಈ ಥರ ಸಜ್ಕ ತಿರ್ಕೊಂಡೆ ನಾವು. ಈ ಥರ ಗಟ್ಟಿ ಆದ್ರನ ಹೋಳಿಗೆ ಚಲೋ ಬರ್ತಾವೆ. ಒಟ್ಟ ತಿಳು ಆಗಬಾರ್ದ್ರಿ ಸಜ್ಕ, ಗಟ್ಟಿ ಪೂರ ಗಟ್ಟಿ ಬರಬೇಕು. ಇದನ್ನು ಸಣ್ಣ ಉರಿ ಒಳಗಿಟ್ಟ ಒಂದು 2-3 ನಿಮಿಷ ಬೇಯಿಸ್ಕೊಂಬರ್ತೇನೆ ರೀ ಇದನ್ನು ಮುಚ್ಚಿ ನೋಡ್ರಿ. ಇದನ್ನು ಒಂದು 2ರಿಂದ 3 ನಿಮಿಷ ಬಿಟ್ಟೇನಿ, ಇದು ಹಿಂಗೆ ಬಂತ್ರಿ ನೋಡ್ರಿ. ಈಗ ಇದನ್ನು ಆಫ್ ಮಾಡಿ ಇದನ್ನು ಆರಾಕ್ ಬಿಡೋಣ. ಹಿಟ್ಟು ನಾದ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಈಗ ಒಂದು ಯಾವ ಬೌಲ್ಲೇ ನಾನು ರವಾ ತೊಗೊಂಡಿದ್ದೆ ಅಲ್ರಿ, ಆ ಬೌಲ್ಲೇನ ಸ್ವಲ್ಪ ಕಡಿಮೆ ಮೈದಾ ಹಿಟ್ಟು ತೊಗೊಂಡೇನಿ. ಇದು ಹೋಳ್ಗೆ ಹಿಟ್ಟು ಆದ್ರೂ ನಡಿತೈತಿ, ಮೈದಾ ಹಿಟ್ಟು ಆದ್ರೂ ನಡಿತೈತಿ ರೀ. ಈಗ ನಾ ಮೈದಾ ಹಿಟ್ಟು ತೊಗೊಂಡೇನಿ. ಇದನ್ನು ನಾದ್ಕೊಂಡು ಬರ್ತಾನೆ ನೋಡ್ರಿ. ಈಗ ಇದಕ್ಕೆ ಒಂದೇ ಒಂದು ಚಿಟ್ಕಿ ಉಪ್ಪು ಹಾಕೊಂಡ್ರಿ, ಸ್ವಲ್ಪ ಅರಿಶಿನ ಪುಡಿ ಹಾಕೋತೇನೆ ನೋಡ್ರಿ, ಸಾಕ್ರಿ. ಇದನ್ನು ಕಲಸ್ಕೊಂಡ ಈಗ ಹಿಟ್ಟು ನಾದ್ಕೊಂಡ ನೋಡ್ರಿ, ಈ ಥರ ಹಾಕೊಂಡ ಹಿಟ್ಟು ನಾದ್ಕೊಂಡು ಇದನ್ನು ಹೋಳ್ಗೆ ಹಿಟ್ಟು ಅದಕ್ಕನ ನಾದ್ಕೊಂಡ್ರಿ. ಇದನ್ನು ಭಾಳ ಗಟ್ಟಿನೂ ಬೇಡ, ತಿಳುವನು ಬೇಡ, ಈ ಥರ ನಾದ್ಕೊಂಡು ನೋಡ್ರಿ. ಈ ಥರ ಹಿಟ್ಟು ನಾದ್ಕೊಂಡೇನಿ ನಾ ಇದನ್ನು. ನೋಡ್ರಿ, ಈ ಥರ ಜಾಸ್ತಿ ತಿಳುವನೂ ಅಲ್ಲ, ಆಮೇಲೆ ಗಟ್ಟಿನೂ ಅಲ್ಲ. ಇದನ್ನು ಮುಚ್ಚಿಡ್ತೇನೆ ರೀ. ಒಂದು 10ರಿಂದ 20 ನಿಮಿಷ ನೆನಿಬೇಕ್ರಿ ಇದು. ಇದನ್ನು ಮುಚ್ಚಿಡ್ತೇನೆ ನೋಡ್ರಿ. ನೋಡ್ರಿ, ಇಷ್ಟು ಹಿಟ್ಟು ತೊಗೊಂಡೇನಿ, ಇಷ್ಟ ಹುಣ್ಗ ತೊಗೊಂಡೇನಿ ನೋಡ್ರಿ. ಈಗ ಇದನ್ನು ತುಂಬ್ಕೋತೀನಿ. ಹಿಟ್ಟ ಕಡಿಮೆನ ತೊಗೋಬೇಕ್ರಿ ಇದಕ್ಕೆ ಸಜ್ಜಕದ ಹೋಳಿಗೆ, ಯಾಕಂದ್ರೆ ಹಿಟ್ಟ ಜಾಸ್ತಿ ಬೇಕಾಗೋದಿಲ್ಲ ಇದಕ್ಕೆ. ನೋಡ್ರಿ, ಈ ಥರ ತುಂಬ್ಕೊಂಬರ್ತೇನೆ ರೀ ಇನ್ನು. ನೋಡ್ರಿ, ಹಿಂಗೆ ತುಂಬಿಕಾರ ಎಣ್ಣೆಗೆ ಇಟ್ಕೋಬೇಕ್ರಿ ಇವನ್ನ. ನೋಡ್ರಿ, ಈ ಥರ ಉಳ್ಳಿ ಮಾಡಿ ಇಟ್ಕೊಂಡೀನಿ. ಇವನೀಗ ಲಟ್ಟಿಸ್ಕೊತಾನೆ ನೋಡ್ರಿ. ತಳಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ ಇದಕ್ಕೆ. ಈ ಥರ ಎಣ್ಣೆ ಹಚ್ಕೊಂಡೆ ಮಟ್ಟ ಈಗ ತೆಮಿ ಹಚ್ಚಿ ತೆಮಿ ಕಾಸ್ಕೊತೇನೆ ನೋಡ್ರಿ ಗ್ಯಾಸ್ ಮ್ಯಾಗ. ನೋಡ್ರಿ, ಈಗ ಹೋಳ್ಗೆ ಲಟ್ಟಿಸ್ಕೊತೇನಿ. ಇದಕ್ಕೆ ತಳಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ ಮತ್ತೆ, ಅಂದ್ರೆ ಹೋಳ್ಗೆ ಸಜ್ಜಕದ ಹೋಳ್ಗೆ ಚಲೋತೆಗೆ ಬರ್ತಾವೆ ನೋಡ್ರಿ. ಯಾವ ಥರ ನೀವು ಬೇಕಾದಂಗೆ ಹೋಳ್ಗೆ ಲಟ್ಟಿಸ್ಕೊಂಡ್ರು ಇವೇನು ಹೋಳ್ಗೆ ಹರಿಯೋದಿಲ್ಲ ರೀ. ಸ್ವಲ್ಪ ದಿಪ್ಪನ ಲಟ್ಟಿಸ್ಕೋಬೇಕು, ತಿಳು ಆಗಬಾರ್ದು ಸಜ್ಜಕದ ಹೋಳ್ಗೆ, ತಿಳು ಆದ್ರೆ ಚಲೋ ಬರೋಲ್ಲ. ನೋಡ್ರಿ, ಯಾವ ಥರ ಈ ಥರ ಯಾವ ಥರ ಲಟ್ಟಿಸ್ಕೊಂಡ್ರು ನೀವು ಹೋಳ್ಗೆ ಒಟ್ಟ ಹರಿಯೋದಿಲ್ಲ ರೀ ಇದು. ನೋಡ್ರಿ ಯಾವ ಥರ ಬಂತು. ಇಷ್ಟು ದಿಪ್ಪ ಇರಲಿದೆ, ಭಾಳ ತಿಳು ಬ್ಯಾಡ್ರಿ, ಚಲೋ ಆಗೋಲ್ಲ ಹೋಳ್ಗೆ. ನೋಡ್ರಿ, ಈಗ ತೆಮಿ ಇಟ್ಕೊಂಡೀನಿ ರೀ. ತೆಮಿ ಕಾದೈತಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊನು. ಕಡ್ಲಿಬೇಳೆ ಹೋಳ್ಗಿಗಿಂತ ಸಜ್ಜಕದ ಹೋಳ್ಗೆ ಚಲೋ ಭಾಳ್ರಿ ಇದು. ಯಾಕಂದ್ರೆ ಕಡ್ಲಿಬೇಳೆ ಅಡಿಗೆ ಬರಿಷ್ಣ ಅಂತಾರು, ಒಂದಷ್ಟು ಮಂದಿಗೆ ಆಗಿ ಬರೋಲ್ಲ. ಹಿಂಗಾಗಿ ಸಜ್ಜಕದ ಹೋಳ್ಗೆ ಎಲ್ಲರಿಗೂ ಚಲೋ ಆಗ್ತೈತ್ರಿ ಇದು ಹೆಲ್ತಿಗೆ. ನೋಡ್ರಿ, ಈಗ ಹೋಳ್ಗೆ ಹಿಂಗೆ ತೊಗೋತೇನಿ. ನೋಡ್ರಿ ಯಾವ ಥರ ಬಂದೈತಿ. ತವಿ ಕಾದೈತಿ ಹಾಕೀನಿ. ಇದ್ದು ಕಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತಾನೆ ನೋಡ್ರಿ. ನೋಡ್ರಿ, ಈ ಥರ ನೋಡ್ರಿ, ಈಗ ಹೋಳ್ಗೆ ಒಂದು ಸೈಡ್ ಬೆಂದೈತಿ ಇದು. ಇದನ್ನು ಹೊಳಿಸಿ ಹಾಕ್ತೇನೆ ನೋಡ್ರಿ, ಯಾವ ಥರ ಬಂತು ನೋಡ್ರಿ. ನೋಡ್ರಿ, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡಾತಿರಲ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ. ನಮ್ಮ ಸಜ್ಜಕದ ಹೋಳ್ಗೆ ನೋಡ್ಕಾರ ಮಾಡ್ಕೊಂಡ ಊಟ ಮಾಡಿರಿ. ನೋಡ್ರಿ, ಹೋಳ್ಗೆ ಬೆಂದೈತಿದು ರೀ, ಯಾವ ಥರ ಬಂತು, ಭಾಳ ಸ್ಮೂತಾಗೆ ಬಂದೈತ್ರಿ ಇದು. ಈಗ ಇದನ್ನು ಹೋಳ್ಗೆ ತೆಗ್ದ ಇಟ್ಕೋತೇನೆ ರೀ ಪಕ್ಕಕ್ಕೆ. ಈಗ ಇನ್ನೊಂದು ಮಾಡ್ಕೋತೇನೆ ನೋಡ್ರಿ. ಸಜ್ಜಕದ ಹೋಳ್ಗೆ ಭಾಳ ಚಲೋ ಆಗ್ತಾವ್ರಿ ಈಗ. ಮತ್ತು ಎರಡು ದಿನ ಇಟ್ಕೊಂಡು ತಿಂದ್ರು ಇದೇನು ಹೋಳ್ಗೆ ಕೆಡೋದಿಲ್ಲ ರೀ. ಇದು ಕಡ್ಲಿಬೇಳೆ ಅಡಿಗೆ ಲಘು ಕೆಡ್ತೈತಿ, ಸಜ್ಜಕದ ಹೋಳ್ಗೆ ಲಘು ಕೆಡೋಲ್ರಿ ಇದು. ನೋಡ್ರಿ ನೋಡ್ರಿ, ಈಗ ಮತ್ತೊಂದು ಹೋಳ್ಗೆ ಬೇಯಿಸ್ಕೊಂಡು ಬರೋಣ. ನೋಡ್ರಿ, ಯಾವ ಥರ ಭಾಳ ಸ್ಮೂತ್ ಬರ್ತೈತ್ರಿ ಇದು ಹೋಳ್ಗೆ. ನೋಡ್ರಿ ನೋಡ್ರಿ, ಈಗ ಬೆಂದೈತ್ರಿ ಇದು. ಈ ಕಡೆ ಹೊಳಿಸಿ ಹಾಕೋತಾನೆ. ಇನ್ನೊಂದು ಏನಂದ್ರಿ, ಇದು ಸಜ್ಜಕದ ಹೋಳ್ಗಿದ ಹದ ಭಾಳ ಸರಳ ಐತ್ರಿ. ಇದು ಕೆಟ್ಟತು ಮಾಡ್ತು ಅಂದ್ರೆ ಹೋಳ್ಗೆ ಕಡ್ಲಿಬೇಳೆ ಹೋಳ್ಗೆ ಹಂಗಲ್ರಿ, ಸ್ವಲ್ಪ ಕೆಟ್ಟರು ಹೋಳ್ಗೆ ಸರಿ ಬರೋಲ್ಲ. ಇದು ಹಂಗಲ್ರಿ, ಭಾಳ ಸರಳ ಐತಿ, ಯಾರು ಬೇಕಾದರೂ ಮಾಡ್ಕೋಬೋದು ಇದನ್ನ ಹೋಳ್ಗೆ. ಹೋಳ್ಗೆ ಹರ್ಯಾಕತ್ರ ಇದನ್ನ ಮಾಡಾಕತ್ರ ಮಾಡಾಕ ಮನಸ್ಸಾಗಲ್ರಿ. ಇದು ನೀವು ಬೇಕಾದಂಗೆ ಲಟ್ಟಿಸ್ಕೊಂಡ್ರು ರೀ, ಯಾವ ಥರ ಲಟ್ಟಿಸ್ಕೊಂಡ್ರು ಬೇಕಾದಷ್ಟ ಒಟ್ಟ ಹೋಳ್ಗೆ ಹರಿಯಲ್ರಿ ಇದು. ಹೀಗಾಗಿ ಸಜ್ಜಕದ ಹೋಳ್ಗೆ ಭಾಳ ಸರಳ ಐತ್ರಿ ಇದು. ಸಜ್ಜಕದ ಹೋಳ್ಗೆ ರೆಡಿ ಆತ್ರಿ. ಮೃದುವಾದ ಮತ್ತು ಸರಳವಾದ ಸಜ್ಜಕದ ಹೋಳ್ಗೆ ನೋಡ್ರಿ ಯಾವ ಥರ ಬಂದೈತ್ರಿ. ನೋಡ್ರಿ, ಒಂದು ಹೋಳ್ಗೆ ತೋರಿಸ್ತೇನೆ ನಾ ಈಗ. ನೋಡ್ರಿ, ಎಷ್ಟು ಸ್ಮೂತ್ ಬಂದೈತೆ ನೋಡ್ರಿ. ಹೆಂಗೆ ಹಿಚ್ಚುತ್ತಿರಲಿ ಹಂಗೆ ಇದಾಗ್ತೈತ್ರಿ. ಈ ಥರ ಬಂದೈತ್ರಿ ಹೋಳ್ಗೆ, ಭಾಳ ಸ್ಮೂತ್ ಬಂದೈತಿ ಮತ್ತು ಭಾಳ ಚಲೋ ಬಂದೈತಿ ನೋಡ್ರಿ. ಯಾವ ಥರ ಬಂದೈತಿ ಹೋಳ್ಗೆ, ಭಾಳ ಚಲೋ ರೀ. ಮತ್ತು ದೇಹಕ್ಕೂ ಚಲೋ ರೀ ಇದು ಸಜ್ಜಕದ ಹೋಳ್ಗೆ. ಮೊದ್ಲಿನ ಮಂದೆಲ್ಲ ಸಜ್ಜಕದ ಹೋಳ್ಗಿನ ಮಾಡ್ಕೊಂಡು ತಿಂತೀರಂತ. ಬಿಸಿ ಬಿಸಿಯಾದ ಸಜ್ಜಕದ ಹೋಳ್ಗೆ ಮಾಡ್ಕೊಂಡು ತಿನ್ನಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗುನ್ರಿ. ನಮಸ್ಕಾರ, ಧನ್ಯವಾದಗಳು.